ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮೇಡಮ್ ಅವರು ಹೇಳಿದಂಗೆ ಮನೆ ಅಂತ ಹೇಳಿ, ನಮ್ಮ ಮನೆ ಸಂಸ್ಕೃತಿ ಇಲಾಖೆ. ಇನ್ನು ಮನೆಯೊಳಗೆ ನಾವು ಅತಿಥಿ ಅಂದ್ರೆ ತಪ್ಪಾದಿತ್ತು ಅನಿಸ್ತತಿ. ಮನೆಯ ಒಬ್ಬ ಸದಸ್ಯ ನಾನು. ಭಾಳ ದಿವಸ ಬಿಟ್ಟ ಮನೆಯ ಸದಸ್ಯ ಮನೆಗೆ ಬಂದಂಗೆ ಅಷ್ಟೆ. ಕಾರಣ ಏನಂತಂದ್ರೆ, ನಾನು ಒಂದಿಷ್ಟು ಇಲಾಖೆಯಿಂದ ದೂರ ಇರೋ ಕಾರಣ ಉಡಾಳ ಮಕ್ಕಳು ಇರ್ತಾರಲ್ಲ, ಹಂಗೆ ಮನೆ ಬಿಟ್ಟು ಓಡಿರ್ತಾರಲ್ಲ, ಹಂಗೆ ನಾನು ಒಬ್ಬ ಅದ್ರ ಹತ್ತಿರ ಬರಲಿಲ್ಲ. ಜೊತೆಗೆ ಅದರ ಕೆಲವು ಕಾರ್ಯಕ್ರಮಗಳಿರ್ತಾವ್ರಿ, ಅದ್ರಾಗ ಭಾಗವಹಿಸೋಕೆ ಆಗಲಿಲ್ಲ. ಅದಕ್ಕೆ ಇವತ್ತು ಮತ್ತೆ ಮನೆಯವ್ರ ಜೊತೆಗೆ ತಾವೆಲ್ಲ ಮನೆಯ ಸದಸ್ಯರು ನಿಮ್ಮೆಲ್ಲರ ಜೊತೆ ಒಂದಿಷ್ಟು ದೂರ ಆಗಿರ್ತಕ್ಕಂಥ ಮಕ್ಕಳ ವಿಷಯವನ್ನು ಮತ್ತು ಮೂಲ ವಿಷಯವನ್ನು ಎಲ್ಲಿ ಹುಟ್ಟಿತು, ಎಲ್ಲಿ ಬೆಳೀತು, ಎಲ್ಲಿಗೆ ಬಂದು ಹತ್ತೈತಿ ಅನ್ನೋದನ್ನು ಸ್ವಲ್ಪ ಸಂಕ್ಷಿಪ್ತೊಳಗೆ ನಿಮಗೆ ಹೇಳಕ್ಕೆ ಪ್ರಯತ್ನ ಮಾಡ್ತೀನಿ ನಾನು. ಇದೇ ನೀವು ನೋಡಿದ್ರಿ ನನ್ನ ಚರಿತ್ರೆಯನ್ನು. ಬಾಗಲಕೋಟೆ ಜಿಲ್ಲೆ ಮುಧೋಳ, ಮೊದಲು ನಾನು ಬಿಜಾಪುರ ಜಿಲ್ಲೆ ಮನುಷ್ಯ ರೀ, ಅವಿಭಾಜಿತ ಬಿಜಾಪುರ ಜಿಲ್ಲೆ. ಜೆ.ಎಚ್. ಪಟೇಲರ ಕಾಲಕ್ಕೆ ಬಾಗಲಕೋಟೆ ಜಿಲ್ಲೆ ಬೇರೆ ಆಯಿತು. ಆ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಮಹಾಲಿಂಗಪುರದ ವ್ಯಕ್ತಿ ನಾನು. ರನ್ನನ ಜನ್ಮಸ್ಥಾನದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ ನಾನು. ರನ್ನನ ಒಂದು ಮಣ್ಣಿನಲ್ಲಿ ಬಂದಿರತಕ್ಕಂಥ ಒಂದಿಷ್ಟು ಆ ರನ್ನನ ಒಂದು ಅಂಶ ಒಂಚೂರು ಅಡಕಾಗೈತೆ ಅಂತ ನನ್ನ ಅನಿಸಿಕೆ. ಅದೆಲ್ಲ ಗೊತ್ತಾಗೋದಿಲ್ಲ ಅದು. ಹಾಗೆ ಕಾರಣ ಏನಂತಂದ್ರೆ, ಒಬ್ಬ ಕಲಾವಿದ ಎಷ್ಟೇ ಆಗಲಿ ತನ್ನ ಭೂಮಿ, ತನ್ನ ಮನೆ, ತನ್ನ ತಂದೆ ತಾಯಂದರು, ತನ್ನ ಬಳಗ ಅವ್ರ ಬಗ್ಗೆ ಹೇಳಕ್ಕೆ ಹೆಮ್ಮೆ ಅನಿಸ್ತೈತಿ. ಹಂಗೆ ನನ್ನ ಭೂಮಿ, ನನ್ನ ಹುಟ್ಟ ಮಣ್ಣಿನ ಬಗ್ಗೆ ಹೇಳೋಕ್ಕೂ ಕೂಡ ನನಗೊಂದು ಸ್ವಲ್ಪ ಸಂತೋಷ ಅನಿಸ್ತೈತಲ್ಲ. ಅದರಲ್ಲಿ ನಾನೊಬ್ಬ ನೇಕಾರ ಕುಟುಂಬದ ಮಗು. ನೇಕಾರ ಶ್ರೀಮಂತರಲ್ಲ ರೀ, ಬಡವರು. ಅದರಲ್ಲಿ ನಮ್ಮಪ್ಪ ಒಬ್ಬ ಭಾಳ ಒಳ್ಳೆ ಕಲಾವಿದ ರೀ. ಕಲಾವಿದರ ಜೊತೆಗೆ ಒಬ್ಬ ಕೀರ್ತನಕಾರ. ಇಲ್ಲಿ ಹರಿಕಥಾ ವಿದ್ವಾಂಸತಾರೋ, ನಮ್ಮಲ್ಲಿ ಕೀರ್ತನಕಾರ. ನಮ್ಮಪ್ಪ ಬಯಲಾಟ ಮಾಡಿರ್ತಕ್ಕಂಥ ವ್ಯಕ್ತಿ, ತತ್ವಪದಗಳನ್ನ ಹಾಡಿರ್ತಕ್ಕಂಥ ವ್ಯಕ್ತಿ, ಒಂದಿಷ್ಟು ರಂಗಭೂಮಿಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿ. ಅಂಥವನ ಎಂಟನೇ ಮಗನಾಗಿ ನಾನು. 9 ಮಂದಿ ಮಕ್ಕಳು ರೀ. ಈ ನೇಕಾರರಿಗೆ ಮಕ್ಕಳು ಭಾಳ ಅಂತ ಎರಡೇ ಎರಡು ಕೆಲಸ ಅವರಿಗೆ, ದುಡಿದು ಮಕ್ಕಳ ಪಡೆದು, ದುಡಿದು ಮಕ್ಕಳ ಪಡೆದು. ಅಂಥದ್ರಲ್ಲಿ ನಾನು ಎಂಟನೇ ಅವರಿ, ಎಂಟನೇ ಮಗ. ಕೊನೆ ನಮ್ಮ ತಂಗಿ. ಈಗ ಯಾರೂ ಇಲ್ಲ ರೀ, ನಮ್ಮ ಅಕ್ಕ ಒಬ್ಬಕ್ಕಿದ್ದಾರೆ. ನನಗೆ 78 ಅಂದ್ರೆ ಎಂಟನೇದವ್ರ ಲೆಕ್ಕ ಹಾಕ್ರಲ್ಲ ನೀವು, ಎಲ್ಲರೂ ಹೋಗಿರ್ತಕ್ಕಂಥ. ಅದರಲ್ಲಿ ನನಗಿಂತ ಒಂದು 5-6 ವರ್ಷ ದೊಡ್ಡವರಾಗಿರ್ತಕ್ಕಂಥ ಅಕ್ಕ ಇದ್ದಾರೆ. ಅವ್ರಿಗೂ ಪ್ಯಾರಲರ್ಸು ಸ್ಟ್ರೋಕ್ ಆಗಿರ್ತಕ್ಕಂಥವ್ರು. ಇವತ್ತು ನಾಳೆ ಅಂತಕ್ಕಂಥ ಜೀವ ಅದು. ಏನು ಫಸ್ಟ್ ನಾನು ಆಕೆ ಪೈಪೋಟಿ ಇದು. ಇಂಥದ್ರಲ್ಲಿ ಇವತ್ತು ಈ ಒಂದು ವೇದಿಕೆಯಲ್ಲಿ ಬರೋದಕ್ಕಿಂತ ಮುಂಚೆ ನಾನು ಇದ್ರ ಕಡೆ ಒಲವು ಹೆಂಗೆ ಬಂತು ಅಂತ ನಿಮಗೆ ಸಣ್ಣದ್ರಲ್ಲಿ ಹೇಳ್ತೇನೆ ರೀ. ಅದು ರಕ್ತ ಅದೇ ಇರುವಾಗ, ಕಲಾವಿದ ರಕ್ತ ಇರುವಾಗ ಕಲೆ ಬಂದೇ ಬರುತ್ತೆ ರೀ. ಅದು ಹೆಂಗೆ ಈ ಜನಪದ ಕಡೆಗೆ ಬಂತಂತಂದ್ರೆ, ಮಗು ಇದ್ದಾಗಲೇ ಹಾಡ್ತಿದ್ದೆ, ಮಕ್ಕಳಿರುವಾಗಲೇ ಇದು ಕನ್ನಡ ಶಾಲೆಯೊಳಗೆ 4ನೇ ಕ್ಲಾಸಿನೊಳಗೆ ನಾನು ಹಾಡ ರಚನೆ ಮಾಡಲಿಕ್ಕೆ ಭಗವಂತ ನನಗೆ ಬುದ್ಧಿ ಕೊಟ್ಟಾರೆ. 4ನೇ ಕ್ಲಾಸಿನ ಅದೇ ನೀವು ಗೊತ್ತಿಲ್ಲ ಗೊತ್ತಿಲ್ಲ, ಆವಾಗ ಚೌಲ ಪಾವಲಿ ರೂಪಾಯಿ ಚೇಂಜ್ ಆಗಿ ಪೈಸಾ ಯುಗ ಬಂತು. ಆ ಪೈಸಾ ಯುಗದಾಗ ನಾನೊಂದು ಹಾಡ ಬರೆದೆ ರೀ. ನಯಾ ಪೈಸ ಇಲ್ಲ ಕೈಯೊಳು ನಯಾ ಪೈಸ ಇಲ್ಲ, ಹಾಳು ಮಾಡಿದೆ ಜೀವನವೆಲ್ಲ ಕುಡುಕುತನದಿ ಬಾಳ. ನಮ್ಮನೆ ತಗೊಬ್ಬ ಕುಡುಕ ಇದ್ದ, ಅದನ್ನ ನೋಡಿ ದೊಡ್ಡ ಶ್ರೀಮಂತ ಕುಡಿದು ಕುಡಿದು ಮನೆಯೆಲ್ಲ ಹಾಳು ಮಾಡಿಬಿಟ್ಟಿದ್ದ. ಅವ ಬೇರೆಯವ್ರ ತಕ್ಕ ದುಡ್ಡು ಕೇಳಾಕ ಕೇಳಿ ಕುಡಿಯುವಂಥ ಪ್ರಸಂಗದಾಗ ಇದು ಹಾಡು ನೆನಪು. ಆವಾಗ ನನ್ನ 4ನೇ ಕ್ಲಾಸಿನೊಳಗೆ ನಾ ಹಾಡ ಬರೀದ್ರೆ ಹಾಡ ರಚನೆ ಮಾಡೋದು ನೋಡಿ ನಮ್ಮ ಕ್ಲಾಸ್ ಗುರುಗಳು, ನಮ್ಮ ಗುರು, ನೀವು ನನ್ನ ಗುರು ಅಂತಿದ್ರು, ನೀ ಹಾಡ ಬರ್ಯಾಕೆ ಬರ್ತೈತಿ, ನಮ್ಮ ಸ್ಕೂಲ್ಗಳ ಬಗ್ಗೆ ನಮ್ಮ ಮಕ್ಕಳ ಬಗ್ಗೆ ಒಂದಿಷ್ಟು ಪಂದ್ಯಾಟ ಆಗ್ತಿತ್ತು. ವಾರ್ಷಿಕೋತ್ಸವ ಅವಾಗ ಪಂದ್ಯಾಟಗಳನ್ನ ಸ್ಕೂಲ್ನಲ್ಲಿ ಮಾಡ್ತಿದ್ರು, ಇವಾಗ ಮಾಡ್ತಾರಿಲ್ಲ ನನಗೆ ಗೊತ್ತಿಲ್ಲ. ಆವಾಗ ಮಕ್ಕಳಿಗಾಗಿ ಒಂದಿಷ್ಟು ಹಾಡ ಬರೀಲಿಕ್ಕೆ ಶುರು ಮಾಡಿದೆ ರೀ ನಾನು. ಆವಾಗ 7-8ನೇ ಕ್ಲಾಸ್ ಕಾಣ್ತೈತಿ. ಆ ಟೈಮ್ನಲ್ಲಿ ಈ ಸಿನಿಮಾ ಹಾಡನ್ನು ಧಾಟಿಯನ್ನು ಆಧರಿಸಿ, ಅದು ಯಾಕೆ ಅದನ್ನು ಪ್ರಾರಂಭ ಮಾಡಿ ನನಗೆ ಗೊತ್ತಿಲ್ಲ ರೀ. ಇವತ್ತಿನ ಮಕ್ಕಳು ಅದನ್ನೇ ಮುಂದುವರ್ಸ್ಕೊಂಡು ಬಂದಾರು, ಅದನ್ನು ನಂತರ ಹೇಳ್ತೇನೆ ನಾನು. ಈ ಸಿನಿಮಾ ಹಾಡನ್ನು ಆಧರಿಸಿ ಯಾವಾಗ ಭಾಳ ಜನಪ್ರಿಯ ಆಗಿರ್ತಕ್ಕಂಥ ಸಿನಿಮಾ ಹಾಡುಗಳನ್ನ ಒಂದಿಷ್ಟು ಧಾಟಿ ಇಟ್ಕೊಂಡು ಹಾಡುಗಳನ್ನ ಬರಿತಿದ್ದೆ. ಫಸ್ಟು ಸಯೋನಾರ ಸಯೋನಾರ ವಾದ ನಿಭಾವ್. ನಾವು ಸ್ವಲ್ಪ ಉತ್ತರ ಕರ್ನಾಟಕ ಬಾರ್ಡರ್ ಮನುಷ್ಯ, ಹಿಂದಿ ಹೆಚ್ಚು ಪ್ರಭಾವಿತನಾಗಿರ್ತಕ್ಕಂಥ ವ್ಯಕ್ತಿ. ಅದ್ರ ಮೇಲೆ ಒಂದು ಹಾಡ ಬರೆದೆ. ಹೋಗುನು ಬಾರ ಹೋಗುನು ಬಾರ ಹರುಷದಿ ಒಲ್ಕ ಹೋಗುನು ಬಾರ, ದುಡಿತದಿ ದೇಶದ ಉದ್ಧಾರ, ಸೊಗಸಾಗಿ ಸೇವೆ ಮಾಡುನು ಬಾರ ಹೋಗುನು ಬಾರ. ಖುಷಿಯಾಗಿಬಿಡ್ತೀರಿ ಜನ. ನಿಮ್ಗೆ ಹೇಳ್ತೇನೆ ನೋಡೋರು ಒಂದು ಸ್ವಲ್ಪ ಡಾನ್ಸ್ ಬರ್ತಿತ್ತು ನನಗೆ, ಕಲ್ತಿರ್ಲಿಲ್ಲ. ಆ ಸಿನಿಮಾ ಪನ್ಮಾ ನೋಡಿ ನಾನು ಡಾನ್ಸ್ ಮಾಡೋದು ಕಲ್ತ್ಬಿಟ್ಟಿನಿ. ಮಕ್ಕಳಿಗೆ ಡಾನ್ಸು ಉಯಿತ್ ಹಾಡುಗಳನ್ನ ನಾ ಸಣ್ಣ ಹುಡುಗ ನಾನೇ ಗುರು ರೀ. ಅವಾಗ ಮಾಸ್ಟರ್ ನಿಂತು ನೋಡಿ ಕುಲು ಕುಲು ನಗ್ತಿದ್ರು. ಅಂಥ ಟೈಮ್ನಲ್ಲಿ ಒಂದಿಷ್ಟು ಹಾಡುಗಳನ್ನ ಮಕ್ಕಳಿಗಾಗಿ ಬರೆದಿರ್ತಕ್ಕ ಒಂದು ಎರಡು ಮೂರು ಹೇಳ್ಬಿಡ್ತೇನೆ ನಾನು. ಆವಾಗ.
ಏನಂದ್ರೆ ಎನ್ನಲ್ಲಿ ಏಕಿಂತು ಆನಂದ ಕಾಣೆ, ಮನಸ್ಸೇ ನೀ ಬಲ್ಲೆಯ ಸುಖವ, ನನ್ನವನು ಬಂದಾನು ಬಾಯೆಂದು, ಅದು ಗೊತ್ತಿಲ್ಲ. ಅದ್ರ ಮೇಲೆ ನಾನು ಬರೆದಿರ್ತಕ್ಕ ಕೋಟಿ ವಿದ್ಯಾದಾಗ ಮೇಟೈತಿ ಮೇಲ, ಬದುಕೋದು ಜಗವೆಲ್ಲ, ಮನಸ್ಸಿಟ್ಟು ದುಡಿದರ ಬಂಗಾರಾಗೋದು ಬಾಳೆಲ್ಲ. ಇದು ಆನಂತರ ಪಂಕ್ ಹೋತಿ ತೌಡು ಆತಿರೇ, ಅದ್ರ ಮೇಲೆ ಕಷ್ಟಗಳಷ್ಟೇ ಬರಲಿ ಭೂಮಾತೆ ನಮ್ಮ ಮೇಲೆ, ಕಣ್ಣೋಟ ನಿನ್ನದಾಗಿರಲಿ. ಇಂಥ ಹಾಡುಗಳ ರಚನೆ ಜೊತೆಗೆ ಆ ಮಕ್ಕಳಿಗೆ ಕಲಿಸಿ ಡಾನ್ಸ್ ನೋಡುವಾಗ ಅದು ಆ ಸಂಭ್ರಮ ನಾನ ಕಲಿಸಿದ್ದೇನೋ ನಾನು ಹಾಡಿಸಿದ್ದೇನೋ ಅಂಥೇಳಿ ಮರೆತು ಹೋಗ್ತಿತ್ತು. ಅಷ್ಟು ಆ ಸುಶ್ರಾವ್ಯವಾಗಿ ಬರ್ತಕ್ಕಂಥ ಹಾಡನ್ನು ಜನ ಎಂಜಾಯ್ ಮಾಡೋದ್ರ ಜೊತೆಗೆ ನನಗೆ ಗೊತ್ತಾತು, ಓ ನನ್ನ ಹಾಡ ಜನ ಕೇಳ್ತಾರೋ.